ಹಿಡ್ಕೊಳ್ಳಿ ಹೋಗಿ ಹೋಗಿ ನಿಮ್ದು ಶಂಕರನಾರಾಯಣನ ಐದು ನಿಮಿಷ ಐದು ನಿಮಿಷ ಹೋಗಿ ನೀವೆಲ್ಲಿ ಹೋಗೋದು
ಗಟ್ಟೆ ಎಲ್ಲ ಹೋಗೋರಿಗೆ
ಸರ್ ಸರ್ ಒಂದ್ ನಿಮಿಷ ನೀವ್ ಏನಕ್ಕೆ ವಾಪಸ್ ಕೊಡ್ತಿದ್ದೀರಾ ಟಿಕೆಟ್ನ ಅಲ್ಲ ಏನಾಗಿದೆ ನಿಮ್ ಗಾಡಿ
ಅಂದ್ರೆ ಅರ್ಜೆಂಟ್ ಇದ್ದವ್ರಿಗೆ ಹೋಗ್ಬೇಕಾಗಿ ಅದು ಡೀಸೆಲ್ ಖಾಲಿಯಾಗಿ ನಿಂತಿದೆ
ಡೀಸೆಲ್ ಖಾಲಿ K S R T C bus diesel ಖಾಲಿಯಾಗಿ ನಿಂತಿದೆ ಹಾಗಾಗಿ ಪ್ರೈವೇಟ್ ಗಾಡಿಗೆ ಹಚ್ತಾ ಇದ್ದೀರಾ ಎ- ಎಲ್ಲಿಂದ ಡೀಸೆಲ್ ಹಾಕೋ ಬಂದಿದ್ರಿ ನೀವು ಹೌದಾ ನಿಮ್ಗೆ ಡೀಸೆಲ್ ಖಾಲಿಯಾಗಿ ನಿಲ್ಸಿದ್ರೆ ಬೇರೆ ಬಸ್ಸಿಗೆ ಹಸ್ ಕಳಿಸುವ ನಿಮ್ಗೆ ಅವಕಾಶ ಇದೆಯಾ ಹಾ
ಬಾ ನಾವು ಕುಂದಾಪುರದಲ್ಲಿ ನಮ್ಮ ಗಾಡಿ ಇದ್ರೆ ಕಳಿಸ್ಬೋದು ಸರ್ ಏನಾರು ಅರ್ಜೆಂಟ್ ಇದ್ರೆ ಪ್ಯಾಸ್.
ನಮಗೆ ಯಾವ ರೀತಿಯಾದ ಮಾಹಿತಿ ಡೀಸೆಲ್ ಬಗ್ಗೆ ಈಗ ಖಾಲಿ ಆಗಿದೆ ಪ್ರೆಸೆಂಟ್ ಖಾಲಿ ಆಗಿದೆ ಪ್ರೆಸೆಂಟ್ ಪ್ರೆಸೆಂಟ್ ಖಾಲಿ ಆಗಿದೆ
ಅಲ್ಲ ಇವಾಗ ಡೀಸೆಲ್ ಖಾಲಿ ಆಗಿದೆ ಅದರಲ್ಲಿ ಖಾಲಿ ಆಗಿದೆ ಖಾಲಿ ಆಗಿದೆ ಖಾಲಿ ಆಗಿರೋದ್ರಿಂದ ಇಲ್ಲಿ ನಿಂತಿರೋದು ಗಾಡಿ ಏನಂತ ನಿಮ್ಮ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದ್ರೆ
ಫೋನ್ ಮಾಡಿದ್ರೆ ಅವ್ರು ನಮ್ಮ ಕೈಯಿಂದ ಹಾಕೊಂಬ ಡೀಸೆಲ್ನ ಅಂತ ಹೇಳ್ತಾರೆ
ಕೈಯಿಂದ ಹಾಕೋಬಾ ಅಂತ ಹೇಳಿ ಯಾಕೆ ಅವರು ನಿಮ್ಮ ಸಂಬಳದಲ್ಲಿ ಏನಾದ್ರು ಎಕ್ಸ್ಟ್ರಾ ಕೊಡ್ತಾರೆ ಡೀಸೆಲ್ ಹಾಕಿ ಅಂತ ನಿಮ್ ಸಂಬಳ ಕೊಡ್ತಾರ ಆ ತರ ಏನಿಲ್ಲ ಆದ್ರೆ ಈಗ ನೀವು ಡೀಸೆಲ್ ಕೈಯಿಂದ ಹಾಕೊಂಡು ನಿಮ್ ಬಾ ಕುಂದಾಪುರಕ್ಕೆ ಅಂತ ಹೇಳಿ.
ಇಲ್ಲ ಗಾಡಿ ಓಡಿಸ್ಲಿಕ್ಕೆ ಮಾತ್ರ ಸಂಬಳ. ಹಾಂ
ಇಲ್ಲ ಯಾ- ಹೆಣ್ಮಕ್ಳ ಹತ್ರ ಎಲ್ಲ ಕೇಳಿ ಏನು ಏನ್ ಸಮಸ್ಯೆ ಎಷ್ಟೊತ್ತಾಯ್ತು ಇಲ್ಲಿ?
ನೀ ಮಾತಾಡ ನೀ ಮಾತಾಡ
ನಿಂತ್ಕೊಂಡು
ಹಂಗೆ ಗಾಡಿ ಓಡಿಸೋದ್ರ ಬಗ್ಗೆ ಕೇಳ್ಬಿಡಿ ಸರ್ ಡ್ರೈವರ್ ಏನೋ ಫಾಲ್ಟ್ ಇದೇನೆ ಅಂತ ಯಾರೋ ಹೇಳ್ತಾರೆ ಅವ್ರು.
ಎಷ್ಟೊತ್ತಾಯ್ತು ಮೇಡಮ್ ನಿಮ್ಗೆ ನಿಂತ್ಕೊಂಡು ಇಲ್ಲಿ
ಅರ್ಧ ಗಂಟೆ ಆಯ್ತು
ಒನ್ ಅವರ್ ಆಯ್ತು
ಮುಕ್ಕಾಲು ಗಂಟೆ
ಎಲ್ಲಿಂದ ಎಲ್ಲಿ ಹೋಗೋರು ಮೇಡಮ್ ನೀವು ಕುಂದಾಪುರಕ್ಕೆ
ನಾವು ಕುಂದಾಪುರ ನಾವು ಶಿವಮೊಗ್ಗದಿಂದ ಭದ್ರಾವತಿಯಿಂದ ಬಂದ್ವಿ.
ಎಲ್ಲಿಂದ ಬಂದವರು ಶಿವಮೊಗ್ಗದಿಂದ
ಹಾ ಗಾಡಿದ ಏನಾದ್ರು ಫಾಲ್ಟ್ ಇದೆಯಾ
ಗಾಡಿದೇನ್ ಸಮಸ್ಯೆ ಇರುವುದಿಲ್ಲ ನಾವು ಎಷ್ಟು ಹತ್ತು ವರ್ಷದಿಂದ ಬರ್ತಿರ್ತೀನಿ
ಹ್ಮ್
ಹಾ
ಈಗ ಈ ಕಡೆ ಇವತ್ತೇ ಫಸ್ಟ್ ಆದ್ದು
ಹ್ಮ್
ಡೀಸೆಲ್ ಖಾಲಿ ಡ್ರೈವರ್ ಗಾಡಿ ಓಡಿಸಿರೋದ್ರ ಬಗ್ಗೆ
ಅದ್ರಲ್ಲೇನ್ ಫಾಲ್ಟ್ ಇಲ್ಲ
ಗಾಡಿ ಓಡಿಸೋದ್ರಲ್ಲಿ ಏನು ಫಾಲ್ಟ್ ಇಲ್ಲ ಡ್ರೈವರ್ದೇನೋ ಫಾಲ್ಟ್ ಇಲ್ಲ ನೀವು ಹೇಳ್ತಿರೋದು ಡೀಸೆಲ್ ಖಾಲಿ ಆಗಿದೆಯಾ ಅಂತ ಹೇಳ್ತಾ ಇದ್ದೀರಾ
ಡ್ರೈವರ್ ಫಾಲ್ಟ್ ಇಲ್ಲ ಸರ್
ಅದೇ ಸಮಸ್ಯೆ ಆಗಿರೋದು.
ಇದ್ರ ಬಗ್ಗೆ
K S R T C ಅವ್ರದ್ದು ಇದೇನು ಹೊಸದಲ್ಲ ಡೀಸೆಲ್ ಖಾಲಿ ಅಲ್ಲ K S R T C ಅವ್ರದ್ದು ಡೀಸೆಲ್ ಖಾಲಿ ಆಗಿರೋದೇನು ಹೊಸದೇನಲ್ಲ ಮೊನ್ನೆ ಒಂದು ಐದಾರು ದಿನದ ಹಿಂದ್ಗಡೆ ಘಾಟಿ ದೇವಸ್ಥಾನದ ಹತ್ರ ಡೀಸೆಲ್ ಖಾಲಿಯಾಗಿ ಇಲ್ಲಿ ಆಟೋದವ್ರು ಬಂದು ಡೀಸೆಲ್ ತಗೊಂಡು ಡ್ರೈವರ್ ತಗೊಂಡು ವಾಪಸ್ ಹೋಗಿದ್ದಾರೆ ಇಲ್ಲಿಂದ ಹೋಗಿ ಗಾಡಿಗೆ ಹಾಕೊಂಡು ಹೋಗಿದ್ದ ಪರಿಸ್ಥಿತಿಗಳನ್ನ ನಾವು ಈ ತರ ತಿಂಗಳು ಒಂದು ಮೂ- ಎರ- ಒಂದು ತಿಂಗಳೊಳಗಡೆ ಮೂರ್ನಾಲ್ಕು ಸಲ ನೋಡಿದ್ದೀವಿ ಈ ತರ ಪರಿಸ್ಥಿತಿಗಳನ್ನ ನಾವು
ಇದ್ರ ಬಗ್ಗೆ ಸ್ಥಳೀಯರು ಏನ್ ಹೇಳ್ತಾರೆ ಕೇಳೋಣ ಇದು ಈ ಮೂರ್ನಾಲ್ಕು ತಿಂಗಳಕ್ಕಿಂತ ಮುಂಚೆ ಈ ತರ ಏನಾದ್ರು ಪ್ರಾಬ್ಲಮ್ ಆಗಿತ್ತು
ಮೂರ್ನಾಲ್ಕು ತಿಂಗಳಿಂದೆಲ್ಲ ಗೊತ್ತಿಲ್ಲ ನನಗೆ ಈ ಒಂದು ತಿಂಗಳಲ್ಲಿ ಮೂರು ಸಲ ನಾನು ನೋಡಿದ್ದೀನಿ ಡೀಸೆಲ್ ಖಾಲಿ ಆಗಿತ್ತು ಕೆ ಎಸ್ ಆರ್ ಟಿ ಸಿಲಿ ನಾವು ಕೇಳಿದ್ವಿ ಅಲ್ಲ K S R T C ghat section ಅಲ್ಲಿ ಓಡಾಡೋ ಗಾಡಿ ಡೀಸೆಲ್ ಹೆಂಗ್ ಖಾಲಿ ಆಗತ್ತೆ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಸರ್ ಇತ್ತೀಚಿನ ದಿನಗಳಲ್ಲಿ ಹಿಂಗ್ ಆಗ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ
ಡ್ರೈವರ್ ಮೇಲೆ ಗೂಬೆ ಕಟ್ ಮಾಡು ಮತ್ತೊಂದು ಇಲ್ಲ ಫ್ಯೂಯಲ್ ಖಾಲಿಯಾಗೇ ನಿಂತಿದೆ ನಾನ್ ಬಂದು ಇವಾಗ ಅರ್ಧ ಗಂಟೆ ಆಯ್ತು ಅರ್ಧ ಗಂಟೆಯಿಂದ ಫ್ಯೂಯಲ್ ಖಾಲಿಯಾಗಿ ನಿಂತಿದೆ ಒ- ಹೆಣ್ಮಕ್ಳು ಆದಿಯಾಗಿ ಒಂದು ನೂ ಆ, ಐವತ್ತು ಜನ ರೋಡ್ ಮೇಲೆ ನಿಂತಿದ್ದಾರೆ ಏನ್ ಕ- ಕತೆ ಇದು ಹಾ ಹೌದು
ರೋಡಲ್ಲಿ ಒಂದು ಆಕೆ ಗೊತ್ತಾಗ್ಲಿ
ಅಲ್ಲ ಫ್ಯೂಯಲ್ ಖಾಲಿ ಆಗಿಲ್ವಾ ನಿಮ್ದು ಫ್ಯೂಯಲ್ ಖಾಲಿ ಆಗಿದೆಯಾ ಇಲ್ವಾ ಅಂತ ನನ್ ಕರೆಕ್ಟ್ ಆಗಿ ಹೇಳಿ ನಿಮ್ಮ ಗ- ನಿರ್ವಾಹಕ ಮತ್ತೆ ಡ್ರೈವರ್ ಹೇಳ್ತಾರೆ ಫ್ಯೂಯಲ್ ಖಾಲಿ ಆಗಿರೋದು ಅಂತ ಫ್ಯೂಯಲ್ ಖಾಲಿ ಮಾಡ್ಕೊಂಡು ಗಾಡಿ ಓಡಿಸ್ತೀರಾ ಅಂತ ಹೇಳಿದ್ರೆ ಅವ್ರು ಮನೆ ತಲುಪಬೇಕಾ ಅಥವಾ ಏನ್ ಮಧ್ಯೆ ರೋಡಲ್ಲಿ ನಿಂತ್ಕೋಬೇಕಾ ಇವ್ ಮಳೆ ಬರ್ತಾ ಇದೆ ಇಲ್ಲಿ
ಎಲ್ಲ ಚೆಕ್ ಮಾಡಿರೋ ಡೀಸೆಲ್ ಇಲ್ಲ ಅದು ಘಾಟ್ ಸೆಕ್ಷನ್ ಅಲ್ಲಿ ಸೈಡ್ ಬನ್ನಿ ಸೈಡ್ ಬನ್ನಿ ಸೈಡ್ ಬನ್ನಿ
ಹೌದು ಹಾ ಹಾ
ಸರಿ ಬನ್ನಿ ಸರ್.
ಅಲ್ಲ ಇದು ಫಸ್ಟ್ ಟೈಮ್ ಅಲ್ಲ ಇಲ್ಲಿ ಸ್ಥಳೀಯರು ಇರ್ತೀರ ಫಸ್ಟ್ ಟೈಮ್ ಅಲ್ಲ ಇನ್ನೊಂದು ವಾ- ನಾಲ್ಕನೇ ಸರಿ ನಿಮ್ ಗಾಡಿ ಫ್ಯೂಯಲ್ ಖಾಲಿಯಾಗಿ ನಿಲ್ತಿರೋದು ಇದು ಕಳೆದ ಒಂದು ಆರು ತಿಂಗಳಲ್ಲಿ
ಇದು ಮು- ಇದು ನಾಲ್ಕನೇ ಸಲ ಇದು ಆರು ತಿಂಗಳಲ್ಲ ಒಂದೇ ತಿಂಗಳಲ್ಲಿ ಆರು ಆರು ತಿಂಗಳಲ್ಲಿ ಮೊನ್ನೆ ಹದಿನೈದು ಒಂದು ಎಂಟತ್ತು ದಿವಸದ ಹಿಂದೆ ಮತ್ತೆ ಖಾಲಿ ಆಗಿತ್ತು ನಾವೇ ಹಾಕಿ ಕಳಿಸಿದ್ದೀವಿ
ಈಗ ಹಾಕೋಕ್ಕೂ ಪರ್ಮಿಷನ್ ಇಲ್ಲ ವೆಹಿಕಲ್ ನಂಬರ್ ಇದೆ K ಕೆ ಎ ಹತ್ತೊಂಬತ್ತು
ಹಾ, ದೇವಸ್ಥಾನದ ಹತ್ರ ಹೌದೌದು
ಆ ಗಾಡಿ ಜನ ಹೋಗಿದ್ದೆ ಕೆಲವು
ಸರ್ ಇಲ್ಲೇ ನಿಂತ್ಕೊಂಡಿದ್ದೀನಿ ನಿಮ್ ಗಾಡಿ ಹತ್ರನೇ ಬಂದು ನಿಂತ್ಕೊಂಡಿದ್ದೀನಿ ನಾನು ಕೂಡ
ಮೂವತ್ನಾಲ್ಕು ನಲವತ್ತೊಂಬತ್ತು.
ಕೆ ಎ ಹತ್ತೊಂಬತ್ತು F three double four nine.
ಅಲ್ಲ ಇ- ಇದು ಇಲ್ಲಿ ಇಲ್ಲಿ ಸರ್ ಕ- ಕಳೆದ ಮೂ- ಒಂದು ತಿಂಗಳಲ್ಲಿ ಕಳೆದ ಒಂದು ತಿಂಗಳು
ಒಂದಲ್ಲ ಆ- ಆರು ಏಳು ದಿವಸದ ಹಿಂದೆ ಘಾಟಿ ದೇವಸ್ಥಾನದ ಹತ್ರ ಡೀಸೆಲ್ ಖಾಲಿಯಾಗಿ ಡೀಸೆಲ್ ಇಲ್ಲಿಂದ ನಾವು ಕಳಿಸಿದೀವಿ.
ಅಂದ್ರೆ ಈಗ ಫ್ಯೂಯಲ್ ಪ್ರಾಬ್ಲಮ್ ಅಲ್ಲ ಅಂತ ಹೇಳ್ತಿರೋದ ನೀವು?